ಸರ್ಕಾರಿ ನೌಕರಿ ಸಿಕ್ಕು ಫಸ್ಟ್ ಅಪಾಯಿಂಟ್ ಆಗಿ ನಾನು ಈ ಕಾಡಂಗೆರೆಗೆ ಬಂದೆ. ಇಲ್ಲಿ ಬಿಳೆನ್ಸಿದ್ದ ಪಾಪ, ಬಿಳೆನ್ಸಿದ್ದ ಮೂಗ್ನಲ್ಲಿ ಯಾವತ್ತಿಗೂ ಸಿಂಬಳ. ದಯವಿಟ್ಟು ಇನ್ನ ಮುಂದಿನ ಈ ಮಕ್ಕಳುಗಳಿದ್ದಾರೆ, ಆ ಮಕ್ಕಳಿಗೂ ಸಹ ಒಳ್ಳೆಯ ಶಿಕ್ಷಣ ಸಿಗಲಿ. ಆಮೇಲೆ ಇಲ್ಲಿ ಕಲ್ತಿರ್ತಕ್ಕಂಥ ಏನು ವಿದ್ಯಾರ್ಥಿಗಳಿದ್ದಾರೆ, ನಿಮ್ಮ ತರೇನೂ ಆ ಮಕ್ಕಳಿಗೂ ಸಹ ಒಳ್ಳೆಯ ಮಾರ್ಗದರ್ಶನವನ್ನ ನೀಡ್ರಿ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರುಮಾತೆಯರೇ, ಗುರುವೃಂದವೇ ಹಾಗೂ ಕಾಡಂಗೆರೆ ಗ್ರಾಮದ ಸಮಸ್ತ ನಾಗರಿಕರೇ ಹಾಗೂ ಹಿರಿಯರೇ, ಮುದ್ದು ಮಕ್ಕಳೇ, ನಾನು B S C B Ed ಪದವಿಯನ್ನು ಪಡೆದ ನಂತರ ಎಂ ಎಸ್ ಸಿ ಕಂಪ್ಲೀಟ್ ಆದ ನಂತರ ನನ್ನ ವೃತ್ತಿ ಜೀವನ ಖಾಸಗಿ ಕ್ಷೇತ್ರದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಿಂದ ಪಿ ಯು ಕಾಲೇಜಿನಿಂದ ಸ್ಟಾರ್ಟ್ ಮಾಡಿದೆ. ನಂತರ ಸಿರಿಗೇರಿಯಲ್ಲಿ, ಸಿರುಗುಪ್ಪ ತಾಲೂಕು ಸಿರಿಗೇರಿನಲ್ಲಿ ಹೈಸ್ಕೂಲ್ ಟೀಚರಾಗಿ ಕೆಲಸ ಮಾಡಿದೆ. ಕೊನೆಗೆ ನನಗೆ ಸರ್ಕಾರಿ ನೌಕರಿ ಸಿಕ್ಕು ಫಸ್ಟ್ ಅಪಾಯಿಂಟ್ ಆಗಿ ನಾನು ಈ ಕಾಡಂಗೆರೆಗೆ ಬಂದೆ. ಇಲ್ಲಿ ಈ ತಾಲೂಕಿನಲ್ಲಿ ಬಂದಾಗ ಒಂದೇ ಒಂದು ಸಮಸ್ಯೆ ಆಗಿದ್ದೆ ಏನಂದ್ರೆ, ಎರಡು ಕಾಡಂಗೆರೆಗಳು, ಒಂದು ಬೋಯಿ ಕಾಡಂಗೆರೆ, ಒಂದು ಕಾಡಂಗೆರೆ ಕೆ. ಇದು ಒಂಥರ ಕನ್ಫ್ಯೂಸ್ ಆಗ್ಬಿಡುತ್ತೆ ನಮ್ಗೆ. ನಮ್ಮ ತಂದೆ ತಾಯಿ ಎಲ್ಲ ಏನ್ ಮಾಡ್ಬಿಟ್ರು ಅಂದ್ರೆ, ಕಾಡಂಗೆರೆ ಅಂದ್ಮೇಲೆ ನೀನು ಹೊಸದಾಗಿ ಅಪಾಯಿಂಟ್ ಆಗಿಯಪ್ಪ, ಏಳು ವರ್ಷದ ನಂತರ ಅಪಾಯಿಂಟ್ ಆಗಿ ಡಿಗ್ರಿ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಾವೆಲ್ಲ ಬರ್ತೀವಿ, ನಮ್ಮ ಮನೆ ದೇವರು ಖಾಜಾ ಬಂದೆ ನವಾಜ್ ಗುಲ್ಬರ್ಗ, ನಾವೆಲ್ಲ ಬಂದೆ ನವಾಜ್ಗೆ ಹೋಗ್ತೀವಿ, ಪೂಜೆ ಮಾಡ್ಕೊಂಡು ಆಮೇಲೆ ನಿಮ್ ಶಾಲೆ ನೋಡಿ ಬರೋಣ ಅಂತಂದ್ರು. ಎಲ್ಲರೂ ವೆಹಿಕಲ್ ಮಾಡ್ಕೊಂಡು ಬಂದ್ವಿ, ಹೋದ್ವಿ. ಈ ಕಾಡಂಗೆರೆ ಬಂದಿಲ್ಲ ನಾವು, ಆ ಕಾಡಂಗೆರೆಗೆ ಹೋಗ್ಬಿಟ್ವಿ. ಆಗ ಬೋಯಿ ಕಾಡಂಗೆರೆ ಇದು ಒಂಥರ ಅದೇನೋ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬೇರೆ ಹೆಸರಂತೆ, ಆಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಬೇರೆ ಅಂತ. ಆ ರೀತಿಯಾಗಿ ಕನ್ಫ್ಯೂಸ್ ಆಗಿ ನಾವು ಆ ಕಾಡಂಗೆರೆ ಹೋಗಿ ನಿಂತ್ಕೊಂಡು ನೋಡಿದ್ವಿ. ಆಮೇಲೆ ಗೊತ್ತಾಯ್ತು ಕಾಡಂಗೆರೆ ಬೇರೆ ಅಂತ. ಆ ನಂತರ ಇಲ್ಲಿ ಬಂದು ನಾನು ಜಾಯ್ನ್ ಆಗೋ ಸಂದರ್ಭದಲ್ಲಿ ನಮ್ಮ ಹಿರಿಯ ಗುರುಗಳು ಬಂಡೆ ಸರ್ ಅವರು, ನಾನು ಶಾಲೆಯಲ್ಲಿ ಬಂದೆ, ಆರ್ಡರ್ ತಗೊಂಡು ಬಂದು ಜಾಯ್ನ್ ಆಗಕ್ಕೆ ಒಳಗೆ ಹೋಗಿ ಒಳಗಡೆ ಹುಡುಕ್ತಾ ಇದೀನಿ ನಾನು, ಮುಖ್ಯ ಗುರುಗಳೆಲ್ಲ ಇದ್ದಾರಂತ. ಅವ್ರು ನೋಡಿದ್ರೆ ಇಲ್ಲಿ ಒಂದಿಷ್ಟು ಗೇಟ್ ಕಟ್ಟಲಿಕ್ಕೆ ಕಲ್ಲು ಮತ್ತು ಉಸುಗು ಹಾಕ್ಬಿಟ್ರು. ಅಲ್ಲಿ ಕಾಂಪೌಂಡ್ ವಾಲ್ ಕಟ್ಟಕ್ಕೆ, ಅದು ಇದು ಫ್ರೇಮ್ ಕಟ್ಟಕ್ಕೆ. ಅಲ್ಲಿ ಉಸುಗಿನಲ್ಲಿ ಕಲ್ಲಿನಲ್ಲಿ ಸರ್ ಕುಂತ್ಕೊಂಡ್ಬಿಟ್ರು. ಅವ್ರು ನನಗೆ ಹೆಡ್ ಮಾಸ್ಟರ್ ತರನೇ ಕಾಣ್ತಾ ಇಲ್ಲ. ನಾವು ಒಳಗಡೆ ಹೋಗಿ ಹುಡುಕ್ತಾ ಇದೀನಿ, ಹೆಡ್ ಮಾಸ್ಟರ್ ಇದ್ದಾರೆ, ಎಲ್ಲ ಹೆಡ್ ಮಾಸ್ಟರ್ ಇಲ್ಲ, ಅಲ್ಲೇ ಕುಂತಾರಲ್ರಿ ಹೊರಗಂತ. ಅವನ ಮತ್ತು ಹೊರಗಡೆ ಬಂದು ಕೇಳಿದಾಗ, ಹೌದು ನಾನೇ ಮುಖ್ಯಗಳು ಪ್ರಭಾರಿ ಮುಖ್ಯಗಳಲ್ಲಿ ಬರ್ರಿ ಅಂದ್ರೆ, ಏನ್ ಬಂದಿರ ಅಂದ್ರೆ ಹಿಂಗ್ ಜಾಯ್ನ್ ಆಗೋಕೆ ಬಂದೀನಿ ಸರ್ ಅಂತ ಹೇಳಿದೆ. ಆ ನಂತರ ನಮ್ಮ ರಾಜ್ಕುಮಾರ್ ಸರ್ ಅವರು ನಮ್ಮ ಜಾಯ್ನಿಂಗ್ ರಿಪೋರ್ಟ್ ಬರೆದ್ರು. ನಮಗೆ ಬಂಡೆ ಸರ್ ಅವರು ಜಾಯಿನ್ ಮಾಡ್ಕೊಂಡ್ರು. ನಮ್ಮ ಜೊತೆಗೆ ಅವಾಗ ಜಯಪ್ರಕಾಶ್ ಸಾರು, ಧರ್ಮೇನ್ ಸಾರು, ಧೂಳಪ್ಪ ಸಾರು, ವೀರಯ್ಯ ಸಾರು ಇವರೆಲ್ಲರ ಜೊತೆಗೂಡಿ ಕೆಲಸ ಮಾಡಿದ್ವಿ ಇಲ್ಲಿ. ನಾನು ಗಣಿತ ಮತ್ತು ವಿಜ್ಞಾನ ಶಿಕ್ಷಕನಾಗಿ ಸುಮಾರು ವರ್ಷಗಳ ಕಾಲ ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋ ಅನುಭವ ಮತ್ತೊಂದು ಸಲ ಈ ಕಾಡಂಗೆರೆ ಗ್ರಾಮದ ಮಕ್ಕಳ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಸಹಾಯ ಆಯ್ತು. ಆ ಸಂದರ್ಭದಲ್ಲಿ ಎಂಟನೇ ಕ್ಲಾಸಲ್ಲಿ ರೇಣುಕಾ ಇದ್ಲು, ಆಮೇಲೆ ಶಂಕರಪ್ಪ ಇದ್ದ, ನರಸಪ್ಪಗೌಡ ಇದ್ದ, ಆಮೇಲೆ ಅದ್ಭುತ. ಆನಂತರ ನಮ್ಮ ವೀರೇಶ್ ಸರ್ನಂತೂ ನಾವು ಮರೆಯಂಗೇ ಇಲ್ಲ. ಅವರು ಒಂಥರ ಯಾವುದೇ ರೀತಿಯಿಂದ ಆಗಲಿ ಬರೀ ಶೈಕ್ಷಣಿಕವಾಗಿ ಮಾತನಾಡ್ತಿದ್ರು. ಅವರಲ್ಲಿರ್ತಕ್ಕಂಥ ಸ್ಪರ್ಧೆಯ ಬುಕ್ ಪುಸ್ತಕಗಳು ಅವ್ರ ಕೈಯಲ್ಲಿ ಯಾವಾಗಲೂ ಒಂದು ಸ್ಪರ್ಧಾ ಜಗತ್ತಿರ್ತಿತ್ತು. ಅದನ್ನ ಹಿಡ್ಕೊಂಬರೋದೇ ಒಂದು ಸ್ಟೈಲ್ ಅವ್ರದ್ದು, ಆ ಬುಕ್ ಹಿಡ್ಕೊಂಬರೋದೇ ಒಂದು ಸ್ಟೈಲ್. ಆಮೇಲೆ ಅವ್ರು ಯಾವ ಪ್ರತಿಯೊಂದು ಸಲ ಅವ್ರದ್ದು ಒಂದು ಈ ಪ್ರತಿಭಾ ಕಾರಂಜಿಯಲ್ಲಿ ಅತಿ ಹೆಚ್ಚು ಭಾಗವಹಿಸುವಿಕೆ. ಆ ನನ್ನಿಯ ಲಂಗ ಜರತಾರಿ, ಆ ಬಾಬಾ ಅದು ಏನ್ ಡ್ಯಾನ್ಸ್ ಮಾಡೋರು ಸಾರು, ನನ್ನಿಯ ಲಂಗ ಜರತಾರಿ ಅಂತೇಳಿ ಬಹಳ ಉತ್ಸುಕದಿಂದ ಡ್ಯಾನ್ಸ್ ಮಾಡ್ತಕ್ಕಂಥವ್ರು. ಆಮೇಲೆ ನಮ್ಮ ರೇಣುಕ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಶಾಲೆಯಲ್ಲಿ ಯಾರು ಪಿ ಟಿ ಮಾಸ್ಟರ್ ಇದ್ದಿಲ್ಲಲ್ವಾ, ಪಾಪ ಶನಿವಾರ ಶನಿವಾರ ತಾನೇ ಡ್ರಮ್ ಬಡ್ದು ಡ್ರಿಲ್ ಮಾಡಿಸ್ತಿದ್ಲು. ಶನಿವಾರ ಶನಿವಾರ ಅವೆಲ್ಲ ಡ್ರಮ್ ತಾನೇ ಬಡಿಯೋದು, ತಾನೇ ಡ್ರಿಲ್ ಮಾಡಿಸೋದು, ಒಂದಲ್ಲ ಎಲ್ಲಾ ಚಟುವಟಿಕೆಗಳಲ್ಲೂ ಭಾಗವಹಿಸೋದು. ಅಂದ್ರೆ ಶಿಕ್ಷಣ ಅಂದ್ರೆ ಏನು, ಆ ಮಗುವಿನಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂಥ ಪ್ರತಿಭೆಯನ್ನ ಹೊರತರದೇ ಶಿಕ್ಷಣ. ಆ ಒಂದು ಕಾರ್ಯ ನಾನು ಆ ವಿದ್ಯಾರ್ಥಿಯಲ್ಲಿ ಕಂಡೆ. ಇನ್ನು ನಮ್ಮ ಶಂಕರಪ್ಪ ಹಾಡುಗಾರಿಕೆ, ಆತ ಯಾವುದೋ ಒಂದು ಹಾಡ್ತಿದ್ದ, ಅದು ಯಾವುದೋ ತಂಗಿದು, ಹಾ ನಾನು ಪಂಜರದ ಪಕ್ಷಿ ಒಂದು, ಆಮೇಲೆ ಅದು ಒಂದು ಶಿವರಾಜ್ ಕುಮಾರ್ದು ಒಂದು ಐತಲ್ಲ, ಆ ಆ ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ಅದು ಹಾಡು ಬಹಳ ಫೇಮಸ್ ಆತಂದು ಶಂಕರಪ್ಪಂದು ಪಾಪ. ಆಮೇಲೆ ನಮ್ಮ ಬೆಳೆನ್ಸಿದ್ದ ಪಾಪ, ಬೆಳೆನ್ಸಿದ್ದ ಮೂಗ್ನಲ್ಲಿ ಯಾವತ್ತಿಗೂ ಸಿಂಬಳ. ಅವನ ಮೂಗ್ನೆ ಅವನ ಮೂಗ್ ನೋಡಿದಂಗಲ್ಲ ಫಸ್ಟ್ ಮುಖ ತೊಳ್ಕೊಳ್ಳೋ ಅವನೇನಂತಿದ್ದ ಅವನ್ ಬೆಳೆನ್ಸಿದ್ದ. ಆಮೇಲೆ ನಮ್ಮ ಶಿವರಾಜ್ ಇಲ್ಲಿ ಇವತ್ತು ಪಾಪ ಇಲ್ಲ, ಅವನು ಎಲ್ಲಿ ಹುಬ್ಳಿಯಲ್ಲಿದ್ದಾನೆ ನಾನು. ಆ ಪಾಪ ಅವನು ನನ್ನ ಅತ್ಯುತ್ತಮ ಒಬ್ಬ ವಿದ್ಯಾರ್ಥಿ. ಆ ಶಿವರಾಜಿಗೆ ಮದುವೆ ಬರ್ಬೇಕಾಯ್ತು, ನಾನು ಬಹಳ ಮಿಸ್ ಮಾಡ್ಕೊಂಡೆ. ಮಲ್ಲು ಮದಿಗೇನು ಬಂದು ಹೋದೆ, ಮಲ್ಲಿಕಾರ್ಜುನ ಹೆಂಗೋ ನಮ್ಮ ಡಿಸ್ಟಿಕ್ ಅಲ್ಲೇ ಬಂದು ಅಪಾಯಿಂಟ್ ಆಗಿ ಮತ್ತೆ ವಾಪಸ್ ಬಂದ ನನ್ನ ಪಾಪ ಮಲ್ಲಿಕಾರ್ಜುನ. ನಮ್ಮ ಅಲ್ಲಿ ನನ್ನ ಅವಾಗ ಎಕ್ಸಾಮ್ ಬರೆಯಕ್ಕೆ ಬಂದ ಕೂಡ ನಮ್ಮ ಮನೆಗೆ ಕರ್ಕೊಂಡೋಗಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಕುಂತ್ಕೊಂಡ್ಬಿಟ್ಟಾನ ಓದಕ್ಕೆ. ಮತ್ತೆ ಬೆಳಿಗ್ಗೆ ಎಕ್ಸಾಮ್ ಸೆಂಟರ್ ಕರ್ಕೊಂಡೋಗ್ಬಿಟ್ಟೆ, ಎಕ್ಸಾಮ್ ಬರ್ದು ಬಂದ, ಆಮೇಲೆ ಅಪಾಯಿಂಟ್ ಆಯ್ತು, ಜಾಯ್ನ್ ಆದ, ಎಲ್ಲ ಆಯ್ತು. ಅಲ್ಲಿಂದ ಮತ್ತೆ ಇಲ್ಲಿಗೆ ಚಂದಾಪುರಕ್ಕೆ ಬಂದ್ಬಿಟ್ಟ ಮತ್ತೆ ವಾಪಸ್.
ಇರ್ಲಿ, ನಮ್ಮ ವಿದ್ಯಾರ್ಥಿಗಳು ಇದೇ ರೀತಿ ಬೆಳೀತಾ ಇರಲಿ. ಆಮೇಲೆ ನಮ್ಮ ಬಂಡೆ ಸರ್ ಅಂತೂ ತುಂಬಾ ನಮ್ಗೆ ಒಬ್ಬ ತಂದೆಗಿಂತ ಹೆಚ್ಚಾಗಿ ನಮ್ಗೆ ಇಲ್ಲಿ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರನ್ನ ನಾವು ಯಾವತ್ತಿಗೂ ನಮ್ಮ ಜೀವನದಲ್ಲಿ ಮರೆಯಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರು ಮತ್ತೆ ನಮ್ಮ ಬಸನಗೌಡರು ಮತ್ತೆ ಭಿಕ್ಷನಗೌಡರು ಇವರೆಲ್ಲ ಬಹಳ ಸಹಕಾರ ಕೊಟ್ಟರು ನಮ್ಗೆ ಈ ಊರಲ್ಲಿ. ಆಮೇಲೆ ಈ ಊರಿನ ಗ್ರಾಮಸ್ಥರು ಸಹ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಬಿಸಿ ಊಟದ ಕೆಂಚಮ್ಮ, ಹೌದಾ, ಕೆಂಚಮ್ಮನಂತೂ ನಾವು ಮರೆಯಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಮಗೆ ಆಹಾರ ಅದು ಕೊರತೆ ಇಲ್ಲಿ. ಯಾಕಂದ್ರೆ ಊಟ ನಾವು ಬಳ್ಳಾರಿಯಿಂದ ಬಂದ್ಬಿಟ್ಟಿದೀವಿ, ಇಲ್ಲೆಲ್ಲ ನಾವು ರೂಮ್ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಊಟ ಮಾಡ್ಬೇಕು. ಆ ಸಂದರ್ಭದಲ್ಲಿ ಮಧ್ಯಾಹ್ನದ ಊಟ ಸಂದರ್ಭದಲ್ಲಿ ಊಟ ಮಾಡಿಕೊಡ್ತಿದ್ಲು. ಆ ಊಟವನ್ನ ನಾವು ಮರೆಯಂಗಿಲ್ಲ. ಆಮೇಲೆ ಈ ಶಾಲೆಯಲ್ಲಿ ಒಂದು ವಾತಾವರಣ ಏನ್ ಕಂಡ್ವಿ ಅಂದ್ರೆ, ಊಟದ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರು ಸೇರಿ ಒಂದು ಅಡಿಗೆ ರೂಮ್ ಸಪರೇಟ್ ಅಲ್ಲಿ ಒಂದು ಕೋಣೆಯಲ್ಲಿ ಒಂದು ಎಲ್ಲರೂ ಕುತ್ಕೊಂಡು ಊಟ ಮಾಡೋದು, ಕೆಳಗಡೆ ಎಲ್ಲರ ಬುತ್ತಿಗಳನ್ನ ಶೇರ್ ಮಾಡಿಕೊಳ್ಳೋದು. ಎಷ್ಟು ಅದ್ಭುತ ಅದು. ಆ ಅದ್ಭುತ ಇವತ್ತು ನಾವು ಬೇರೆ ಶಾಲೆಗಳಲ್ಲಿ ಕಾಣ್ತಾ ಇಲ್ಲ. ನಾವು ಹೋಗಿದೀವಿ ಇವತ್ತು ಬಳ್ಳಾರಿಯಲ್ಲಿ. ನಾನು ಇವಾಗ ಎರಡನೇ ಶಾಲೆ ಬಳ್ಳಾರಿ ಜಿಲ್ಲೆಗೆ ಹೋದ ನಂತರ ಆ ಅಲ್ಲಿಂದ ಬ ಇಲ್ಲಿಂದ ಹೋದಂತ ಒಂದು ಸಂಸ್ಕಾರ ಸಂಸ್ಕೃತಿ ಅಲ್ಲಿ ನಾನು ಕಾಣಕ್ಕಾಗ್ತಾ ಇಲ್ಲ. ಎಷ್ಟು ಒಂದು ಅನ್ಯೋನ್ಯತೆ. ಕೇವಲ ನಾನು ಎರಡ್ ಸಾವಿರದ ಐದು ಜೂನ್ ನಲ್ಲಿ ಬಂದೆ, ಎರಡ್ ಸಾವಿರದ ಒಂಬತ್ತು ಆಗಸ್ಟ್ ನಲ್ಲಿ ನಾನು ಹೋಗಿದ್ದು. ನಮ್ಗೆ ಇನ್ನೊಬ್ಬ ಗುರು ನಮ್ಮ ಅಂಬಿಗರ್ ಸರ್. ಅಂಬಿಗರ್ ಸರ್ ಬಹಳ ಬಹಳ ನೀಟ್ ಕೆಲಸ ಈ ಒಂದು ಅಡ್ಮಿನಿಸ್ಟ್ರೇಷನ್ ಇದರಲ್ಲಿ, ಯಾವುದೇ ಒಂದು ಆಡಳಿತದಲ್ಲಿ ಬಹಳ ನೀಟ್. ಅದು ಏನು ಏನ್ ಕತ್ತ ಪಾಪ ಆ ಸರ್ ನನ್ ಕೂಡ ಎರಡು ದಿವಸ ಇನ್ನು ಊರಿಗೆ ಹೋಗ್ತಾ ಇದೀನಿ ಅನ್ನೋದಕ್ಕೆ ಮುಂಚೆ ಪ್ರತಿ ಒಂದು ರೆಕಾರ್ಡನ್ನು ನನ್ನ ಕೈಯಿಂದ ಬರ್ಸಿಬಿಟ್ರು ಅವರು. ಪ್ರತಿಯೊಂದು ರೆಕಾರ್ಡ್ ಎಲ್ಲ ಬರ್ಸಿ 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 ಲಾಸ್ಟಿಗೆ ಒಂದ್ ಎರಡು ದಿವಸ ಊರಿಗೆ ಬರ್ತನಪ್ಪ ಅಂತಂದ್ರೆ ನನಗೆ ಹೋದರು ಸಹ ದೈವಾಧೀನರಾಗ್ಬಿಟ್ರು. ಪಾಪ ಆ ಸಾರಿಗೆ ಏನು ಇದಾಗಿತ್ತು ಏನ್ ಕತೆ, ಆ ಅವರ ಒಂದು ಶವಸಂಸ್ಕಾರ ಕೂಡ ಹೋಗಿ ಬಂದ್ವಿ ನಾವೆಲ್ಲರೂ ಸೇರಿ. ಬಹಳ ಅದ್ಭುತ. ಆನಂತರ ನಮ್ಮ ವೀರೇಶ್ ಸಾರ್ನಂತೂ ನಾವು ಮರೆಯಂಗೇ ಇಲ್ಲ. ಯಾಕಂದ್ರೆ ಅವರು ನನಗೆ ಶೈಕ್ಷಣಿಕವಾಗಿಯೂ ಪ್ರತಿಯೊಂದರಲ್ಲೂ ಒಂದು ಸ್ಫೂರ್ತಿಯನ್ನು ತುಂಬಿ ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅದು ಮಾಡೋಣ ಸರ್ ಇದು ಮಾಡೋಣ ಸರ್ ಅನ್ನತ್ತಾನೆ ಹೇಳ್ತಾ ಇದ್ರು. ಆನಂತರ ನಮ್ಮ ಧರ್ಮೇಂದ್ರ ಸರ್ ನಮಗೆ ಬಹಳಷ್ಟು ಸಹಕಾರ ಕೊಟ್ರೆ ಇಲ್ಲಿ ಚಾಮನಾಳಲ್ಲಿ ಇರ್ಲಿಕ್ಕೆ. ಅವ್ರ ಮನೆಯಲ್ಲೇ ಫಸ್ಟ್ ಇಟ್ಕೊಂಡ್ರು ನಮ್ಮನ್ನ, ಅವ್ರ ರೂಮಲ್ಲೇ ಇಟ್ಕೊಂಡ್ರು. ಅವ್ರದ್ದೊಂದು ಫೇಮಸ್ ಅಡಿಗೆ ಏನಂದ್ರೆ ಈ ಅದ್ಯಾವುದೋ ಪಲಾವ್ ಮಾಡ್ತಾರೆ, ವೆಜಿಟೇರಿಯನ್ ಪಲಾವ್. ಆ ಆ ಒಂದು ಫೇಮಸ್ ಅಡಿಗೆ ಅವ್ರು ಅವ್ರು ಮಾಡಿದ್ದೆ ಉಣ್ತಿದ್ವಿ ನಾವು ಬರೇ. ಆಮೇಲೆ ನಮ್ಮ ಜಯಪ್ರಕಾಶ್ ಸರ್ ನಮ್ಮ ರೂಮ್ಮೇಟ್ ಆದ್ರು. ನಾವೆಲ್ಲ ಒಂದ್ ರೀತಿ ಸ್ವಲ್ಪ ಅವರು ತೆಲುಗು ಭಾಷೆ ಮಾತಾಡ್ತಾರೆ ಜಯಗು ಜಯಪ್ರಕಾಶ್ ಸರ್. ನನ್ನ ಜೊತೆಗೆ ಇವಾಗೂ ಬಂದಾಗ ತೆಲುಗುನೇ ಶುರು ಮಾಡ್ಬಿಟ್ರು ಸರ್. ಯಾಕಂದ್ರೆ ನಾನು ಆಂಧ್ರ ಬೌಂಡ್ರಿ, ಸಾರ್ನು ಆಂಧ್ರ ಬೌಂಡ್ರಿ, ಹಂಗಾಗಿ ನಮ್ಗೆ ಸ್ವಲ್ಪ ತೆಲುಗು ಭಾಷೆ ಹಂಗೆ ಬಂದ್ಬಿಡ್ತದೆ, ಮಾತಾಡ್ಬಿಡ್ತಿದ್ವಿ. ಆನಂತರ ಇನ್ನು ಮಕ್ಕಳ ಬಗ್ಗೆ ಹೇಳ್ಬೇಕಂದ್ರೆ ಶರಣಗೌಡ ಬಹಳ ಒಳ್ಳೆ ವಿದ್ಯಾರ್ಥಿ. ನರ್ಸಪ್ಪ ಗೌಡನಂತೂ ನಾನು ಬಹಳ ನೆನ್ಸ್ಕೊಂತೀನಿ. ಯಾಕೆ ನೆನ್ಸ್ಕೊಂತೀನಿ ಅಂದ್ರೆ ಅವನ್ದು ಯಾವ್ದೊಂದು ಚಡ್ಡಿ ಒಂದೂ ಹೊಲ್ದಿದ್ದಿಲ್ಲ, ಅವು ಸರಿ ಯಾವಾಗಾರ ಕೇಳಿ ಕಟ್ಟಾಗಿರೋವು.
ಅವು ಚಡ್ಡಿ ಅಂಗಿ ಎಲ್ಲ ಯಾವ್ದನ ಒಂದು ಹೊಲಿಗೆ ಹೋಗಿರೋದೆ ಒಟ್ಟ. ಅವನ್ ಚೀಲ ಸೂಪರ್ ಚೀಲ ಒಂದು, ಅವನ ಬಟ್ಟೆಗಳು ಅವು ಇದು ನೋಡಿ ನಾನು ಹೇಳ್ತೇನೆ, ಯಾವಾಗ ಪೆನ್ಸಿಲ್ ಕೇಳಿದ್ರೆ ಪೆನ್ಸಿಲ್ ಇರಂಗಿಲ್ಲ, ಬರೆಯಕ್ಕೆ ಪೆನ್ ಇರಂಗಿಲ್ಲ ಸರಿಯಾಗಿ. ಆಮೇಲೆ ಅದಕ್ಕೆ ಹೇಳ್ದಾನೆ, ನೀನ್ ಚೆನ್ನಾಗಿ ಓದ್ತೀವೋ, ನೀನು ಓದು, ನೀನು ಏನೇ ಆಗ್ಲಿ ನನ್ ನನಗೊಂದ್ಸಲ ಫೋನ್ ಮಾಡಿ, ನೀನು ಏನಾನ ಆಗ್ಲಿ ಅಂತ ಹೇಳ್ತಿದ್ದೆ. ಯಾಕಂದ್ರೆ ಈ ಬೆಳವಣಿಗೆ ಆಗ್ತಕ್ಕಂಥ ಮಕ್ಕಳಲ್ಲಿ ಕೆಲವೊಂದು ನಾವು ಗಮನಿಸ್ತೀವಿ ಶಿಕ್ಷಕರಾದವರು, ಕೆಲವೊಂದು ವಿದ್ಯಾರ್ಥಿಗಳಲ್ಲಿ ಯಾವ ಗುಣ ಯಾವ ನೇಚರ್ ಇದೆ, ಅವನು ಹೆಂಗ್ ಮುಂದುವರಿಬೋದು ಅಂತಕ್ಕಂಥದ್ದನ್ನ ನಾವು ಸೈಕಾಲಜಿ ಓದಿರ್ತೀವಿ, ಅದಕ್ಕಾಗಿ ಗಮನಿಸ್ತಾ ಇರ್ತೀವಿ. ಆದ ಕಾರಣ ಇವಾಗ ನಾವು ಹೇಳ್ದಲ್ಲ, ರೇಣುಕೈ ಪ್ರತಿಯೊಂದು ಪಾರ್ಟಿಸಿಪೇಟ್, ನೀವು ಯಾವ್ದನ್ನ ಕೇಳ್ರಿ, ರಸಪ್ರಶ್ನೆ ಕೇಳ್ರಿ, ಡ್ಯಾನ್ಸ್ ಕೇಳ್ರಿ, ಡ್ರಿಲ್ ಕೇಳ್ರಿ, ಸ್ಪೋರ್ಟ್ಸ್ ಕೇಳ್ರಿ, ಏನ್ ಕೇಳಿದ್ರು ಪಾರ್ಟಿಸಿಪೇಟ್ ಮಾಡ್ಬಿಡೋದೆ. ಆ ಮಗು ರೇಣುಕಾ ಅಷ್ಟೊಂದು ಆಕ್ಟಿವ್ ಆಗಿ ರೇಣುಕಾ ಇದ್ಲು. ನಮ್ಮ ಶಂಕರಪ್ಪನೂ ಹಂಗೆ ಇದ್ದ. ಅವರಿಬ್ರು ಸ್ವಲ್ಪ ಜಾಸ್ತಿ ಕಾಂಪಿಟೇಷನ್, ಶಂಕರಪ್ಪಗ ರೇಣುಕಗ. ನಮ್ಗೆ ಯಾಕೆ ಕಮ್ಮಿ ಬಂತು, ನಿಮ್ಗೆ ಯಾಕೆ ಜಾಸ್ತಿ ಬಂತು ಮಾರ್ಕ್ಸ್, ಹೌದಾ? ಈ ರೀತಿ ಇದ್ರು. ಆನಂತರ ಇನ್ನೂ ಅನೇಕ ವಿದ್ಯಾರ್ಥಿಗಳು, ನಮ್ಮ ಪುಟ್ಟು ಶಿವರಾಜರ ತಮ್ಮ ಪುಟ್ಟು ಪುಟ್ಟು ಅವನು ಅದೇನೋ ಬೆರಳು ಕಟ್ ಮಾಡ್ಕೊಂಡ ನಾಳೆ ಆ ಫುಲ್ ಜೋಶ್ ಅವನು, ಅದು ಯಾವ್ದ್ರಾಗ ಕಾಲಿಟ್ಬಿಟ್ರೆ ಬೆರಳು ಕಟ್ಟಾಗಿಬಿಡುತ್ತೆ ಅದು. ಆ ಮತ್ತೆ ಶಾಲೆ ಬರೋದು ಮತ್ತೆ ಸರಿಗೆ ಬರಂಗಿಲ್ಲ, ಆ ಏನೇನೋ ಮಾಡ್ಬಿಟ್ಟ ಅವನು. ಆಮೇಲೆ ನಮ್ಮ ಮಲ್ಲೂರ್ ತಮ್ಮವನು ರಾಜಶೇಖರ್, ಆ ರಾಜಶೇಖರ್ ಬಂದಿದ್ದಾನ, ಬನ್ನಿಯನಪ್ಪ, ಸ್ವಲ್ಪ ಅಟೆಂಡೆನ್ಸ್ ಎಸ್ತಾರನೋ? Okay okay thanks. ಅವನು ಸ್ವಲ್ಪ ನೆನಪು ಮಾಡ್ಕೊಂಡು, ಯಾಕಂದ್ರೆ ಬಹಳ ಒಳ್ಳೆ ವಿದ್ಯಾರ್ಥಿ, ಅವನು ಚೆನ್ನಾಗಿ ಓದ್ತಾ ಇದ್ದ. ಇನ್ನೂ ಅನೇಕ ವಿದ್ಯಾರ್ಥಿಗಳು ಇಲ್ಲಿ ಚೆನ್ನಾಗಿ ಓದ್ತಾ ಇದ್ರು, ಅವ್ರನ್ನೆಲ್ಲ ನಾನು ನೆನಪಿಸ್ಕೊಳ್ತಾ ಇದ್ದೀನಿ. ಆನಂತರ ನಮ್ಮ ಬಂಡಾಯ ಸಾರ್ ಅಂತೂ ತುಂಬಾ ಸಪೋರ್ಟಿವ್ ನಮಗೆ, ವೀರೇಶ್ ಸಾರ್ದು ಸಪೋರ್ಟಿವ್. ಅವರೊಂದ್ಸಲ ಸಂಘದ ಎಲೆಕ್ಷನ್ ನಲ್ಲಿ ನಿಂತಿದ್ರು ಪಾಪ ವೀರೇಶ್ ಸಾರ್, ಅವ್ರಿಗೆ ನಾವು ಸಪೋರ್ಟ್ ಆಗಿ ಸಾಕಷ್ಟು ತಿರುಗಾಡಿದ್ವಿ. ಆ ಸಂದರ್ಭದಲ್ಲಿ ಆ ಒಂದುರ್ಗ ಕ್ಲಸ್ಟರ್ ನಮಗೆ ಸ್ಯಾಲ್ರಿ ತರ ಕೂಡ ಹಿಂಗೆ ಹೋಗ್ತಿದ್ವಿ, ಒಂದುರ್ಗ ಬ್ಯಾಂಕಲ್ಲೇ ಸ್ಯಾಲ್ರಿ ಆಗ್ತಿತ್ತು. ಆಮೇಲೆ ಸಿ ಎ ಇ ಒ ಆಗಿ ಅಲ್ಲೇ ಸ್ಯಾಲ್ರಿ ಮಾಡ್ತಿದ್ರು. ಅಂಬಿಗರ್ ಸರ್ ಹೋದ್ಮೇಲೆ ಅವರು ಸಿದ್ದರಾಮಪ್ಪ ಸರ್ ಅಂತೇಳಿ ಬಂದ್ರು ಯಾದಗಿರಿಯಿಂದ ಹೆಡ್ ಮಾಸ್ಟರ್ ಆಗಿ. ಪಾಪ ಅವರು ನನ್ನ ರಿಲೀವ್ ಮಾಡಿದ್ರು. ಜಯಪ್ರಕಾಶ್ ಸರ್ನ ಅಂಬ ಅದನ್ನ ಚೇರ ಚೇಂಜ್ ಮಾಡಿ ಕುತ್ಕೊಂಡ್ಬಿಟ್ರು ಎಲ್ಲರೂ. ಹೆಡ್ ಮಾಸ್ಟರ್ ಆ ಕಡೆ ಮೂಲಿ ಕುಂತ್ರೆ ಅವರೆಲ್ಲ ಸಾಯ್ತಿದಾರಪ್ಪ ಬ್ಯಾಡ ಅಂತೇಳಿ ಚೇಂಜ್ ಮಾಡ್ಬಿಟ್ರು ಅದನ್ನ, ಆ ದಿಕ್ಕೆ ಚೇಂಜ್ ಮಾಡ್ಬಿಟ್ರು ಪಾಪ. ಅದೇ ನನಗೆ ಅನ್ಕೊಂಡೆ ಈ ಚೇರಿಗೆ ಅಲ್ಲಿ ಸೂಟಬಲ್ ಬಂಡಾಯ ಸರ್ ಸೂಟಬಲ್ ಅನ್ಕೊಂಡೆ ನಾನು. ಯಾಕೆ ಬೇರೆಯವ್ರು ಬಂದ್ರೆ ಅಲ್ಲಿ ಆಗ್ತಾ ಇಲ್ಲ, ಬಂಡಾಯ ಸರ್ಗೆ ಇದು ಫಿಕ್ಸ್ ಇದು ಅನ್ಕಣ. ನನ್ನ ಸರ್ವಿಸಲ್ಲಿ ಆ ಸಂದರ್ಭದಲ್ಲಿ ಒಂದ್ಸಲ ಬಂಡಾಯ ಸರ್ ವೀರ ಸರ್ಗೆ ಚಾರ್ಜ್ ಕೊಟ್ಟು ಕುಂದಿರ್ಸಿದ್ರು ಕೆಲವು ದಿವಸ. ಅದನ್ನು ನೆನಪಿದೆ ನನಗೆ, ನೀನು ಒಂದ್ ಸ್ವಲ್ಪ ದಿವಸ ಹೆಡ್ ಮಾಸ್ಟರ್ ಆಗಿರಪ್ಪ ಅಂತೇಳಿ.
ಆ, ಅದು ನೆನಪಿದೆ. ಆಮೇಲೆ ನಮ್ಮ ಲಾಲ ಮಧ್ಯೆ ಎಲ್ಲಿದ್ದಾನೋ ಗೊತ್ತಿಲ್ಲ, ಹಾ ಚೆನ್ನಾಗಿದೆ ಅವನು. ಅವ್ರ ಅಕ್ಕ ಒಬ್ಬ ಅಸ್ಮಾ ಅಲ್ಲ, ಹಾ ಅಸ್ಮಾ ಇದ್ಲು. ಆ, ಕೆಲವು ವಿದ್ಯಾರ್ಥಿಗಳು ನೆನಪಿದೆ. ಭಾಳ ವರ್ಷ ಆಯ್ತು, ನಾನು ಸುಮಾರು ಇವಾಗ ಹದಿನಾರು ವರ್ಷ ಆಯ್ತು ಆ ಕಡೆ ಹೋಗಿ. ಎರಡ್ ಸಾವಿರದ ಒಂಬತ್ತರಲ್ಲಿ ಹೋಗ್ಬಿಟ್ಟು ನಾನು ಹದಿನಾರು ವರ್ಷ ಆಯ್ತು. ಭಾಳಷ್ಟು ವಿದ್ಯಾರ್ಥಿಗಳು ಸ್ವಲ್ಪ ಆ, ನೆನಪು, ಕೆಲವರು ನೆನಪಿದ್ದಾರೆ, ಕೆಲವರು ನೆನಪಿರ್ಲಿಕ್ಕಿಲ್ಲ. ಸ್ವಲ್ಪ ಏನು ಅನ್ಯತೆ ಭಾವಿಸ್ಬೇಡ್ರಿ ಯಾರು. ಆ, ಎಲ್ಲರ ಒಂದು ಸವಿ ನೆನಪುಗಳು ನನ್ನ ಮನದಲ್ಲಿ ಅಚ್ಚಳಿಯದೆ ಉಳಿದಿದೆ. ಆಮೇಲೆ ಶರಣಗೌಡ ಇದ್ದಾನೆ, ಅವ್ರ ಫಾದರ್ ಗುರಣ್ಗೌಡ್ರು ಇದ್ರಲ್ಲ, ಅವರು ತುಂಬಾ ಒಂದ್ಸಲ ನಮ್ಮ ತಂದೆಯವರು ಬಂದಿದ್ರು ಇಲ್ಲಿಗೆ. ನಮ್ಮ ತಂದೆಯವರು ಸಹ ರಿಟೈರ್ಡ್ ಹೆಡ್ ಮಾಸ್ಟ್ರು, ಇಲ್ಲಿ ಬಂದಿದ್ರು ಶಾಲೆ ನೋಡ್ಲಿಕ್ಕೆ. ಅವಾಗ ಗುರಣ್ಗೌಡ್ರು ಸಹ ಅವರು ಸ್ವಲ್ಪ ಒಗ್ಗರಣೆ ಅವೆಲ್ಲ ಮಿರ್ಚಿ ಎಲ್ಲ ಮಾಡಿಸಿ ಉಣಿಸಿ ಕಳಿಸಿದ್ರು ಅವ್ರಿಗೆ. ನೋಡ್ರಿ ಎಷ್ಟು ಅದ್ಭುತ ಈ ಊರಿನ ಒಂದು ಬಾಂಧವ್ಯ ಅಂದ್ರೆ, ಆ, ಬೇರೆ ಶಿಕ್ಷಕರು ಅವ್ರ ತಂದೆಯವ್ರು ಬಂದ್ರೆ ಅವ್ರಿಗೆ ಟಿಫನ್ ಮಾಡಿ ಊಟ ಮಾಡಿಸಿ ಕಳಿಸ್ತಕ್ಕಂಥ ಬಾಂಧವ್ಯ ಇದು ಎಂತ ಅಪರೂಪ, ಹೌದಲ್ವಾ? ನಮ್ಮ ಶಾಲೆ ಆ ಕಡೆಗೆ ಅದಾವ, ಯಾರು ಅಂತವ್ ಯಾರು ತಲೆ ಕೆಡ್ಸಂಬುದೇ ಇಲ್ಲ, ಹೌದಾ? ಆದ್ರೆ ಇದು ಬಹಳ ಒಂದು ಈ ಒಂದು ಸಹಕಾರ ಬಾಳ್ವೆ, ಆಮೇಲೆ ಪ್ರೀತಿ, ಆಹಾರ, ಆ, ಇದೊಂದು ಧಾರ್ಮಿಕತೆ, ಇವೆಲ್ಲ ಸಂಸ್ಕೃತಿಗಳು ನಮ್ಮಲ್ಲಿ ಬೆಳಿಬೇಕು. ಆ ಒಂದು ಎಲ್ಲ ಸಂಸ್ಕೃತಿಯ ಒಂದು ಕೇಂದ್ರ ಈ ಕಾಡಂಗೆರೆ. ಅವೆಲ್ಲವನ್ನ ನಾವಿಲ್ಲಿ ಪರಿಚಯಿಸ್ಕೊಳ್ತಾ ಇದೀವಿ. ಬಹಳ ಸಮಯ ಆಗಿದೆ ನನಗೆ ಮಾತಾಡ್ಲಿಕ್ಕೆ. ಆಮೇಲೆ ಇಲ್ಲಿ ನಾವು ಬಂದಾಗ ಹಿಂದಿನ ಕೊಠಡಿಗಳಿಗೂ ಸಹ ಇದ್ದು ಬಹಳ ಅತ್ಯುತ್ತಮವಾದ ಶಾಲೆ ಆಯ್ತು. ಒಳ್ಳೊಳ್ಳೆ ಮಕ್ಕಳಿದ್ರು, ಚೆನ್ನಾಗಿ ಓದಿದ್ದಾರೆ, ಒಳ್ಳೆ ಅದ್ಭುತವಾಗಿ ಬೆಳೆದಿದ್ದಾರೆ. ಅದಕ್ಕಾಗಿ ನಮ್ಮೆಲ್ಲ ಶಿಕ್ಷಕರದು ಒಂದೇ ಧ್ಯೇಯ, ಸಮುದ್ರಗಳ ಹೆಸರು ಏನೇ ಇರಲಿ ಕ್ಷಾರ ಒಂದೇ, ಹೆಣೆದ ಹೂವುಗಳು ಹಲವಾದರೂ ಹಾರ ಒಂದೇ, ಪಮಣಿಸಿದ ಮಣಿಗಳು ಹಲವಾದರೂ ದಾರ ಒಂದೇ, ನಿನ್ನನ್ನು ಭಜಿಸುವ ಪೂಜಿಸುವ ರೀತಿ ಹಲವಾದರೂ ಉದ್ಧಾರ ಒಂದೇ. ಏನ್ ಹೇಳ್ರಿ, ನಮ್ಮೆಲ್ಲ ಶಿಕ್ಷಕರ ಒಂದು ಆಸೆ ಒಂದೇ ಒಂದು, ನನ್ನಲ್ಲಿ ಕಲ್ತಕ್ಕಂಥ ಪ್ರತಿಯೊಂದು ಮಗುವು ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗ್ಬೇಕು. ನಾವು ಯಾವ ರೀತಿ ಕಲಿಸಿದ್ರು ಅವರು ಒಂದೇ ರೀತಿಯಾಗಿ ಒಳ್ಳೆಯ ಸ್ಥಾನಕ್ಕೆ ಹೋಗ್ಬೇಕು, ಒಳ್ಳೆಯ ಪ್ರಜೆ ಆಗ್ಬೇಕು, ಒಳ್ಳೆಯ ದೇಶವನ್ನ ಕಟ್ಟಬೇಕು, ಒಳ್ಳೆಯ ಬಾಳ್ವೆಯನ್ನ ನಡೆಸಬೇಕು ಅನ್ನೋದೇ ಒಂದು ಉದ್ದೇಶ ನಮ್ಮೆಲ್ಲರ ಶಿಕ್ಷಕರದ್ದು. ಆದ ಕಾರಣ ದಯವಿಟ್ಟು ಇನ್ನ ಮುಂದಿನ ಈ ಮಕ್ಕಳುಗಳಿದ್ದಾರೆ, ಆ ಮಕ್ಕಳಿಗೂ ಸಹ ಒಳ್ಳೆಯ ಶಿಕ್ಷಣ ಸಿಗಲಿ. ಆಮೇಲೆ ಇಲ್ಲಿ ಕಲ್ತಿರ್ತಕ್ಕಂಥ ಏನು ವಿದ್ಯಾರ್ಥಿಗಳಿದ್ದಾರೆ, ನಿಮ್ಮ ತರೇನೂ ಆ ಮಕ್ಕಳಿಗೂ ಸಹ ಒಳ್ಳೆಯ ಮಾರ್ಗದರ್ಶನವನ್ನ ನೀಡ್ರಿ. ಅದೇ ಮಾರ್ಗದರ್ಶನದಲ್ಲಿ ಅವರು ಮುಂದುವರಲಿ, ಒಳ್ಳೇದಾಗ್ಲಿ, ಆ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಯುವರಾಜ್.